ನೋಡ್ರಿ, ಈಗ ನಮ್ಮ ರೈತರು ಏನು ಮಾಡ್ಯಾರ ಅಂತಂದ್ರೆ, ಇವತ್ತು ಆಕಳುಗಳು ಹಾಲು ಕೊಡಲಿಲ್ಲ ಅಂತಂದ್ರೆ ಕಷಾಯಖಾನೆ ಕೊಟ್ಟು ಬಿಡೋದು.
ಹೌದೌದು ಸರ್.
ಅವ್ರು ಏನು ಮಾಡ್ತಾರೆ, ಕಡ್ದು ನಮ್ಮ ಭಕ್ಷಣೆ ಇದು ನಮ್ಮ ಜನಕ್ಕೆ ಹಾಕಕತ್ತಾರ ಅವರು.
ಹಾಕ್ಲಕತ್ತಾರ.
ದೊಡ್ಡ ಮಹಾಪಾಪ ಅದು.
ಮಾಪ.
ಎರಡನೇದು ಏನಂತಂತಂದ್ರೆ, ಈಗ ನಮ್ಮಲ್ಲಿ ಸಗಣಿ ಐತಿ, ಇದೆಲ್ಲ ನೋಡ್ರಿ, ಇದು ಪೂರ್ಣ ಎರೆಹುಳ ಗೊಬ್ಬರ ಮಾಡ್ತೀವಿ.
ಹೌದು. ಹಾಂ, ಕಂಪ್ಲೀಟ್ ಈ ಏರಿಯಾ ಸರ್.
ಹಾಂ, ಈಗ ಈ ಎರೆಹುಳ ಗೊಬ್ಬರ ಇದು, ಇವೆಲ್ಲ ಏನೈತಲ್ರಿ ಪೂರ್ಣ 100% ನ್ಯಾಚುರಲ್ ಸಗಣಿಲಿಂತನೇ ತಯಾರಾದಂಥದ್ದು ಎರೆಹುಳ ಗೊಬ್ಬರ.
ಹ್ಞೂ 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 ಹಾಂ. ಹ್ಞೂ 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 ಹ್ಞೂ
ಮತ್ತು ಇದ್ರಾಗ ನಾವು ಇದು ಮಾಡಾಕತ್ತೀವಿ, ಎರೆಜಲ ಅಂತೇಳಿ ಅಂತಂದು
ಎರೆಜಲ, ಅಚ್ಚಾ, ಗೋಅಮೃತ ಥರಾನೇ ಬರ್ತದೆ ಸರ್?
ಬರ್ತೈತಿ.
ಹಾಂ ಹಾಂ
ಮತ್ತು ಇದು 10 ಲೀಟ್ರ್ ನೀರಿನ್ಯಾಗ ಏನೈತಿ 1 ಲೀಟ್ರ್ ನೀವು ಮಿಕ್ಸ್ ಮಾಡಿ ಹೊಡೆದ್ರೆ ಅಂತ ತಿಳ್ಕೊರಿ, ಭೂಮಿನೂ ಉಳಿತೈತಿ, ಮತ್ತು ಹೂವಿನ ಸಂಖ್ಯೆ ಹೆಚ್ಚಿಗೆ ಆತೈತಿ.
ಹಾಂ. ಹ್ಞೂ ಹ್ಞೂ ಹೆಚ್ಚಿಗೆ ಆಗ್ತದೆ.
ಹಾಂ, ತಿನ್ನಕ್ಕೆ ಆಹಾರನೂ ಒಳ್ಳೆಯದು.
ಒಳ್ಳೆಯದು,
ಇಂಥವೆಲ್ಲ ಏನೈತಿ ಹೊಸ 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 ನಾವು ಏನೈತಿ ಮಾಡಾಕತ್ತೀವಿ.
ಭಾಳ ಒಳ್ಳೆಯದು ಸರ್.
ಮತ್ತು ಇನ್ನೊಂದು ಏನಂದ್ರೆ, ನಾವು ಶಿಬಿರ ಮಾಡ್ತೀವಿ ರೀ. 2 ತಿಂಗಳದಾಗ ಒಂದು 3 ದಿವಸ ಶಿಬಿರ ಮಾಡ್ತೀವಿ.
ಹಾಂ. ಓಕೆ.
ಏನೇನಂತಂದ್ರೆ, ಇದು ಒಂದೇ ಪ್ರಪೋಸಲ್ ಅಲ್ಲ, ಬಾಯ್ ಪ್ರಾಡಕ್ಟ್ಗಳು 25 ಬಾಯ್ ಪ್ರಾಡಕ್ಟ್ಗಳು.
ಹಾಂ ಸರ್. ಹ್ಞೂ ಹ್ಞೂ
ಸ್ನಾನ ಸಾಬೂನು ಹೆಂಗೆ ಮಾಡ್ಬೇಕು, ಶಾಂಪೂ ಹೆಂಗೆ ಮಾಡ್ಬೇಕು, ದಂತ ಮಂಜನ ಹೆಂಗೆ ಮಾಡ್ಬೇಕು, ವಿಭೂತಿ ಹೆಂಗೆ ಮಾಡ್ಬೇಕು, ಪಂಚಗವ್ಯ ಘೃತ ಹೆಂಗೆ ಮಾಡ್ಬೇಕು, ಅಮೃತಧಾರೆ ಹೆಂಗೆ ಮಾಡ್ಬೇಕು, ಹೀಗೆಲ್ಲ ನಮ್ಮ ದಿನನಿತ್ಯ ಬಳಸುವಂಥ ಪದಾರ್ಥಗಳು ಒಂದು 25 ಪ್ರಕಾರದ ಬಾಯ್ ಪ್ರಾಡಕ್ಟ್ಗಳು ಮಾಡಾಕತ್ತೀವಿ.
ಹ್ಞೂ ಹ್ಞೂ ಹೆಂಗೆ ಮಾಡಬೇಕು? ಹ್ಞೂ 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 ಹ್ಞೂ
ಅದು ನಾವು ಬರೀ ಬಾಯ್ಲೆ ಹೇಳೋ ಅಲ್ರಿ, ಆ ರೈತರು ಏನು ಬಂದಿರ್ತಾರಲ್ಲ ಶಿಬಿರಕ್ಕೆ, ಆ ರೈತರ ಕಡೆ ಮಾಡಕ್ಕೆ ಹಚ್ತೀವಿ.
ಹಾಂ ಸರ್. ಹಾಂ. ಓಹೋ, ಆಲ್ರೆಡಿ ಟ್ರೈನಿಂಗ್ ಕೊಟ್ಟಷ್ಟೆಲ್ಲ ಅವ್ರದಿಂದ ಮಾಡಿಸ್ತೀರಿ.
ಹಾಂ, ಇವತ್ತು ನಮ್ಮ ದೇಶಕ್ಕೆ ನಿಮ್ಮ ಮೊದಲು ನಿಮ್ಮ ತಯಾರು ಮಾಡಿ ನಿಮ್ಮ ಮನೆಗೆ ಉಪಯೋಗ ಮಾಡಿರಿ.
ಹಾಂ ಸರ್.
ಉಪಯೋಗ ಮಾಡಿ ನಿಮ್ಗೆ ಹೆಂಗೆ ಅನಿಸ್ತೈತಲ್ಲ ಇದು ಪ್ರತಿಕ್ರಿಯೆ ಆ ಜನರಿಗೆ ಆಜು ಬಾಜು ಅವ್ರಿಗೆ ರುಚಿ ಆತ್ರಿ.
ಹೌದು ಹೌದು ಹೌದು, ಕರೆಕ್ಟೇ ಸರ್.
ಈಗ ನೋಡ್ರಿ, ನಮ್ಮ ಸ್ವತಂತ್ರ ಸಿಗೋಕ್ಕಿಂತ ಮೊದಲು ಬ್ರಿಟಿಷರೇನು ವ್ಯಾಪಾರಕ್ಕಾಗಿ ಬಂದು ಇವತ್ತು ಚಾದ ರೂಢಿ ಹಾಕಿಬಿಟ್ಟಾರ ನಮ್ಮ ದೇಶ.
ಹೌದೌದು ಸರ್, ಹಾಕ್ಬಿಟ್ಟಾರ. ಹೌದೌದು ಹೌದು.
ಪ್ರತಿಯೊಬ್ಬರು ಮನೆಗೆ ಹೋದೆವು ಅಂತಂದ್ರೆ ಚಾ, ಅದು ಯಾರು ಬ್ರಿಟಿಷರು ಹಾಕಿಟ್ಟಿದ್ದು.
ಫಸ್ಟ್ ಟೀನೇ ಕೊಡ್ರಿ. ಹೌದೌದು ಸರ್, ಹಾಕಿಟ್ಟಿದ್ದು ಕರೆಕ್ಟೇ ಸರ್.
ನಮ್ಮ ಜನ ಅದಕ್ಕಿಂತ ಮೊದಲ ಸ್ವತಂತ್ರಕ್ಕೆ ಸಿಗೋಕ್ಕಿಂತ ಮೊದಲ ಬೆಲ್ಲದ ಚಾ ಮಾಡ್ತಿದ್ರು, ಕರಿ ಬೆಲ್ಲದಲ್ಲೇ.
ಹಾಂ ಸರ್. ಹೌದು, ಬೆಲ್ಲದು.
ಹಾಂ, ಅದೇನು ಅಮೃತ ಸಮಾನ ಆತತ್ತು.
ಆಯ್ತಾಯ್ತು.
ಇವರು ಬಂದು ಚಾದ ರುಚಿ ಹಚ್ಚಿ ಇವತ್ತು ನಾವೊಬ್ರು ಯಾರ ಮನೆಗೆ ಹೋಗಿದೀವಿ ಅಂತ ಏನು ಮರ ಅವ್ರ ಮನೆಗೆ ಹೋಗಿದ್ದೀವಿ ಒಂದು ಕಪ್ ಚಾ ಸಿಗ್ಲಿಲ್ಲಲ್ಲ, ಆಡು ಭಾಷೆದಲ್ಲಿ ನಾವೆಲ್ಲ ಇದು ಮಾಡಿ.
ಹೌದೌದು, ಕರೆಕ್ಟ್.
ಇವೆಲ್ಲ ಏನು ಹಸುಗಳು ಅದಾವಲ್ಲ, ಇವಷ್ಟು ಏನೈತಿ ಕಸಾಯಖಾನೆಗೆ ಹೋಗುವಂಥದ್ದು ಒಟ್ಟು ಒಟ್ಟು
ಹಾಂ ಸರ್. ಹೌದು. ಅಚ್ಚಾ. ಹ್ಞೂ ಹ್ಞೂ
ಇದ್ರಾಗ ಏನು ಇದಿಲ್ಲ, ಎಲ್ಲನೂ ಇದು.
ಹ್ಞೂ ಹ್ಞೂ
ಈಗ ನಾವು ವರ್ಮಿ ಕಂಪೋಸ್ಟ್ ಏನು ಮಾಡಿದ್ವಲ್ಲ, ಆಗ ತೋರಿಸ್ತೀನಿಲ್ಲ, ಎರೆ ಗೊಬ್ಬರ ಎಲ್ಲ ಏನೈತಿ ಅವು ಎರೆಹುಳ ಗೊಬ್ಬರ ತಯಾರು ಮಾಡೋದು ರೀ.
ಹಾಂ, ಇವೆಲ್ಲ ಬೆಡ್ಗಳು ಅವೇ. ಹಾಂ ಹಾಂ, ಇಲ್ಲಿ ತೆಗೆದು ಅಲ್ಲೇ ಹಾಕ್ತೀರಿ ಸರ್ ಅಷ್ಟೇ?
ಹಾಂ, ಈ ಸೆಗಣಿ ತೆಗೆದು ಅಲ್ಲೇ ಹಾಕಿಬಿಡ್ತೀವಿ, ಅದರಲ್ಲಿ ಎರೆಹುಳ ಬಿಟ್ಟು ಬಿಟ್ಟಿರ್ತೀವಿ.
ಬಿಟ್ಬಿಟ್ಟಿರ್ತಾರೆ, ಆಟೋಮೆಟಿಕ್ ಆಯ್ತಾ?
ಮತ್ತು ಪ್ಯೂರ್ ಆಟೋಮೆಟಿಕ್ ಇದಾಗಿಬಿಡ್ತೀವಿ. ಮತ್ತು ಇವೆಲ್ಲ ತಪ್ಪಲುಗಳು ಏನು ಬಿದ್ದಿರ್ತೈತಲ್ಲ ಅದ್ರಾಗ ಹಾಕಿಬಿಡ್ತೇವೆ ರೀ.
ಹಾಂ ಹಾಂ, ಅದು ಓಕೆ ಆಗಿದ್ಮೇಲೆ ಮತ್ತೆ ಲೋಡಿಂಗ್ ತೆಗಿ.
ಮತ್ತು ಅಂತ ಸೋಸಿಬಿಡ್ತೀವಿ, ಅದು ಸೋಸಿ ಬ್ಯಾಗ್ ಪ್ಯಾಕ್ ಮಾಡಿ ಅದಂತೆ ಇದು ರೈತರಿಗೆ ಡೈರೆಕ್ಟ್ ಹೋತೈತಿ.
ಹಾಂ ಹಾಂ. ಹ್ಞೂ ಹ್ಞೂ ಸರ್, ಈ ಹಸುಗಳು ಇದ್ರ ಹೆಸರೇನು ಸರ್?
ಇದು ಕಿಲಾರಿ ಅಂತೇಳ್ರಿ. ಇವು ಏನು ಕೋಡ್ ಇರ್ತಾವಲ್ಲ, ಈ ಇದ್ರ ಜಾತಿದೆ ಅಂತಂದ್ರೆ ಹಿಂಗೇನು ಕೋಡ್ ಇರ್ತಾವಲ್ಲ, ಇವೇನೈತಿ ಇದು ರೀ.
ಕಿಲಾರಿ ಅಂತೇಳಿ. ಹಾಂ ಹಾಂ.
ಮತ್ತು ದೇಶಿ ಹಸುಗಳು ಹೆಂಗೆ ಹಿಡಿಬೇಕಂದ್ರೆ ನಮ್ಮ ಸಿಟಿಯಾಗಲ್ಲಿ ಏನಾಗ್ಬಿಟ್ಟೈತಿ ಅಂದ್ರೆ,
ಹ್ಞೂ
ಜರ್ಸಿ ಆಕಳುಗಳು ಮನೆಯಲ್ಲಿ ಮನೆ ವಾಸ್ತು ಶಾಂತಿಗೆ ಉಪಯೋಗ ಮಾಡಾಕತ್ತಾರ.
ಹೌದು ಹೌದು ಸರ್, ಅದು ಗೊತ್ತಿಲ್ಲಲ್ಲ ಅವ್ರಿಗೆ.
ಪಾಪ ಗೊತ್ತಿಲ್ಲ ಅವ್ರಿಗೆ
ಗೊತ್ತಿಲ್ಲ. ಹೌದು,
ದೇಶಿ ಹಸು ಅಂತ ಎದಕ್ಕಂತಾರ ಅನ್ನೋದು ನಮ್ಮ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಈಗ ಇನ್ನೊಂದು ಮುಂದಿನ ಪೀಳಿಗೆಗೆ ಏನಂದ್ರೆ ಹಾಲು ಎಲ್ಲಿ ಬರ್ತಾವಂದ್ರೆ ಪ್ಯಾಕೆಟ್ನ್ಯಾಗ ಬರ್ತಾವಂತ ಅಂತಾರೆ.
ಹೌದೌದು, ಕರೆಕ್ಟೇ ಕರೆಕ್ಟೇ ಸರ್,
ಯಾಕಂದ್ರೆ ಹುಡುಗರ್ದು ಅವ್ರಿಗೇನು ಗೊತ್ತಿಲ್ಲ.
ಕರೆಕ್ಟೇ ಸರ್.
ಈಗ ದೇಶಿ ಹಸು ಅಂದ್ರೆ ಹೆಂಗಂದ್ರೆ ಇದು ಏನು ಮ್ಯಾಗ ಇದೆಯಲ್ಲ ಅದು ಇಣಿ, ಇಲ್ಲೇನೈತಲ್ರಿ ಮ್ಯಾಗಿಂದ ಅದು ಇಣಿ, ತಳಗೇನೇ ಜೊತೆ ಇರ್ತೈತಲ್ಲ ಅದು ಗಂಗೆ.
ಹೌದು ಸರ್, ಹೇಳಿ. ಹಾಂ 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 ಹಾಂ,
ಅದು ಇದ್ರೆ ಮಾತ್ರನೇ ದೇಶಿ ಹಸು ಅಂತೇಳಿ ಅನ್ಬೇಕು.
ದೇಶಿ ಹಸು ಅಂತೇಳಿ.
ಅದು ಇರಲಿಲ್ಲ ಅಂತಂದ್ರೆ ದೇಶಿ ಹಸು ಅನ್ನೋಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ನೀವು ಯಾವುದೇ ಜಾತಿ ತಗೋರಿ, ಪುಂಗನೂರು ತಗೋರಿ, ಕಿಲಾರಿ ತಗೋರಿ, ಸಾಹಿವಾಲ್ ತಗೋರಿ, ಕಾಂಗ್ರೆಸ್ ತಗೋರಿ, ಎಲ್ಲ ನೀವು ತೊಗೊಂಡ್ರು ಅದೇ ಇದನ್ನೇ ಕಂಪಲ್ಸರಿ ಅದು ಇದ್ದೇ ಇರ್ತೈತಿ.
ಹ್ಞೂ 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 ಇದ್ದೇ ಇರ್ತದೆ.
ಆದ್ರೆ ನಮ್ಮ ಸಿಟಿಯಲ್ಲಿ ಇರುವಂಥದ್ದು ಈಗ ಬೆಂಗಳೂರು, ಮುಂಬೈ, ಕಲ್ಕತ್ತಾ, ಹೈದ್ರಾಬಾದ್ ಅಂತಲ್ಲಿರುವಂಥವ್ರ ವ್ಯಕ್ತಿಗೆ ಏನೈತಿ ದೇಶಿ ಹಸು ಅಂತ ಏನು ಗೊತ್ತೇ ಇಲ್ಲ, ಅದ್ರ ಮಹತ್ವನೇ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್, ಗೊತ್ತೇ ಇಲ್ಲ
ಹಿಂಗಾಗಿ ಏನಾಗಿಬಿಡತ್ತಿ, ಎಲ್ಲ ಸರ್ವನಾಶ ಸರ್ವನಾಶ ಮಾಡ್ಕೋತ ಮಾಡ್ಕೋತ ಬಂದು ಅದೋ ಗತಿಗೆ ಬರಕತ್ತಾರ ಈಗ.
ಸರ್. ಇವು ಕ್ರಾಸಿಂಗ್ ಇಲ್ಲೇ ಮಾಡಿಸ್ತೀರಾ ಸರ್ ಎಲ್ಲ?
ಹಾಂ, ಇಲ್ಲೇ ಇರ್ತೈತಿ. ನಾವು 10 ಆಕಳ ಇದ್ದಲ್ಲಿ ನಿಂತು ಒಂದು ಊರ್ಗಾರ ಇಟ್ಟಿರ್ತೀವಿ,
ಹಾಂ. ಓಹೋ, ಬೇರೆ ಮತ್ತೇನು ಬೇರೆ ಎದ್ರದ್ದು ಅದಕ್ಕೆ.
ಯಾವುದಿಲ್ಲ ರೀ ಅದು ಇದು ಅದಕ್ಕೆ ರೀ.
Good idea sir. Sir, ಇದ್ರೊಳಗೆಲ್ಲ milk product ಎಷ್ಟವ ಸರ್ ಈ?
ಮಿಲ್ಕ್ ಅಂತಂದ್ರೆ ನಮ್ಮಲ್ಲಿ ಈಗ 1060 ದೇಶಿ ಹಸುಗಳದಾವೆ ರೀ.
ಹಾಂ ಸರ್.
ಅದರಲ್ಲಿ ಮಿಲ್ಕ್ ಇದ್ದಿದ್ದು ಅಂತಂದ್ರೆ ಒಂದು 70-75 ಇಷ್ಟೇ ಅದಾವೆ.
ಹ್ಞೂ ಹ್ಞೂ
ಉಳಿದು ಏನೈತಿ ಇವೆಲ್ಲ ಕಸಾಯಖಾನೆಗೆ ಹೋಗುವಂಥದ್ದು.
ಹ್ಞೂ
ನಾವು ಅದ್ರದ್ದು ಏನು ಮಾಡ್ತೀವಿ, ಗೋಮಯ ಸೆಗಣಿ, ಗೋಮೂತ್ರ ಎಲ್ಲನೂ ತೊಗೊಂಡು ಒಂದೊಂದು ಒಂದೊಂದು ಬೈ ಪ್ರಾಡಕ್ಟ್ಗಳು ಮಾಡೋದು.
ಟ್ರೀಟ್ಮೆಂಟ್ ಮಾಡಿ. ಹ್ಞೂ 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 ಹ್ಞೂ
ಅದು ಏನೈತಿ ಜನರಿಗಂತೆ ಒಳ್ಳೆಯ ಇದು ಆಗೈತಿ.
ಹಾಂ, ಹೌದು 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 ಸರ್.
ಹಿಂಗಾಗಿ ಏನೈತಿ ಸಣ್ಣಗೆ ಆ ಇದ್ರ ಮ್ಯಾಗ ನಡೆದೈತಿ ಒಂದು ಬ್ಯಾಲೆನ್ಸ್ನಾಗ.
ಹೌದೌದು. ಮತ್ತು ಹಸುಗಳಿಗೆ ಭೀ.
ಮತ್ತು ನಮ್ಮ ಸಾಹೇಬರು ಬಂದಿರ್ತಾರೆ ವಾರದಲ್ಲಿ, ಇಲ್ಲಿ ಬಿಜಾಪುರದಲ್ಲಿ ಇದ್ರೆ ಬಂದಿರ್ತಾರೆ, ಬಂದು ಎಲ್ಲನೂ ಅದಕ್ಕೆ ಏನು ಬೇಕಾದತ್ತೆ ಮೊದಲು ತರ್ಸ್ರು.
ಹ್ಞೂ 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 ಹ್ಞೂ
ಮತ್ತು ಇಷ್ಟು ಪ್ರೀತಿ ಇದ್ದವರು ಅಂತಂದ್ರೆ ಶಾಸಕರು ನಮ್ಮ ದೇಶದಾಗ ಸಿಗಲ್ಲ ಅಂತ ನನಗೆ ಅನಿಸ್ತೈತಿ.
ಇಲ್ಲ ಇಲ್ಲ, ನೋಡಿದೆ ಸರ್. ಹೌದೌದು
ಈಗ ಇಷ್ಟು ಸಣ್ಣ ಕೆಲಸ ಅಲ್ಲ ಸರ್ ಇವತ್ತು.
ಹೌದೌದು
ಇವತ್ತು ನೋಡ್ರಿ, ಅದಕ್ಕೆ ಎಲ್ಲ ಧಾನ್ಯಗಳು ಮಿಕ್ಸ್ ಮಾಡಿ ಹಿಂಡಿ ನುಚ್ಚು ಇದು ಮಾಡಿ ಮಾಡ್ತೈತ್ರಿ.
ಹೌದು. ಹ್ಞೂ
ಮತ್ತು ಹಸಿಮೇವು, ಮತ್ತು ಇದು ಹಾರ್ಲಿಕ್ಸ್ ಅಂತೇಳಿ ನಾವು ಅದು ಇದು ಮಾಡ್ತೀವಿ. ಇಂಥ ಶಾಸಕರು ನಮ್ಮ ದೇಶಕ್ಕೆ ಬೇಕೇ ಬೇಕ್ರಿ.
ಹ್ಞೂ ಹೌದೌದು
ಎಲ್ಲನೂ ಏನಾಗೈತಿ ಈಗ ಕೆಲವು ನೋಡ್ತಿರ್ತೀವಿ ನಾವು, ಅವಕ್ಕೇನು ಗೊತ್ತಿರಲ್ಲ ಅವಕ್ಕೆ.
ಹೌದೌದು ಸರ್.
ಈಗೊಂದು 4 ವರ್ಷದಿಂದ ಒಬ್ಬ ಯಾರೋ ಮಿನಿಸ್ಟರ್ ಇದ್ದ, ಅವನೇ ಇದು ಜರ್ಸಿ ಆಕಳುಗಳು ಮನೆಗೆ ಓಪನಿಂಗು ಇದು ಮಾಡಿದ.
ಹಾಂ,
ಅಂದ್ರೆ ವಿಚಾರ ಮಾಡಿ, ಇಂಥ ರಾಜಕೀಯ ವ್ಯಕ್ತಿಗಳು ನಮ್ಮ ದೇಶದಾಗ ಹುಟ್ಟುಬಿಟ್ಟಾರೆ, ಹೌದಲ್ರಿ?
ಕರೆಕ್ಟೇ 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 ಸರ್.
ಮತ್ತು ನೇರ ನುಡಿವಾಗಿ ಮಾತಾಡೋರು, ಯಾವುದು ಏನಿಲ್ಲ.
ಹೌದೌದು.
ಮತ್ತು ಒಂದು ಧರ್ಮ, ಸಂಸ್ಕಾರ ಇವೆಲ್ಲ ಬೇಕೇ ಬೇಕು ಸರ್.
ಹ್ಞೂ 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 ಅವೆಲ್ಲ ಏನಿಲ್ಲ, ಬೇಕೇ ಬೇಕು.
ಈಗ ಇವತ್ತಿನ ಪೀಳಿಗೆಗೆ ಅದು ಇರಲಿಲ್ಲ ಅಂದ್ರೆ ಮುಂದೆ ಭವಿಷ್ಯದಾಗ ಏನೈತಿ ಅಧೋಗತಿಗೆ ಪೂರ್ಣ ಇದನ್ನೇ ಆಗಿಬಿಡ್ತೈತಿ ರೀ ಇವತ್ತು.
ಹೌದೌದು ಸರ್, ಹೌದು, ಕರೆಕ್ಟ್.
ಹಿಂಗಾಗಿ ಏನೈತಿ ಇದು ಮಾಡತ್ರ ಅಂಥವ್ರಿಗೆ ಬರ್ತೈತಿ, ಅದನ್ನು ಟೈಮು ಬರಾಕತೈತಿ ಸ್ವಲ್ಪ ಸಣ್ಣಂಗಿ. ಇವತ್ತು ತಾವಂತೂ ಎಲ್ಲ ಕರ್ನಾಟಕ ಜನರು ನೋಡಕತ್ತಾರ ಇವತ್ತು.
ಅದೇ. ಹೌದು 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 ಸರ್.
ಹಾಂ, ಹೆಂಗೆ ಹೆಂಗೆ ಇದು ಮಾಡಕತ್ತಾರ, ಏನು ರಾಜಕೀಯದಕ್ಕಾಗಿ ಏನೇನೋ ಮಾತಾಡೋದು, ಏನೇನೋ ಸಂಸ್ಕಾರ ಎಲ್ಲ ಹಾಳು ಮಾಡಕತ್ತಾರ.
ಹೌದು ಹೌದು ಸರ್.
ಇವೆಲ್ಲ ಏನೈತಿ ಇದು ರೀ ಗೀರ್ ಆಕಳುಗಳು ಅಂತೇಳಿ.
ಹಾಂ ಸರ್.
ಇದೇನೈತಲ್ಲ ಒಂದು ಇದು ಸಾಯಿವಾಲ, ಇದು ಕೆಂಪು ಮುಗ್ದಾಣೆ ಹಾಕಿದ್ದೈತಲ್ರಿ, ಅದು ಸಾಯಿವಾಲ ಅಂತೇಳಿ ಅಂದ.
ಹಾಂ ಹಾಂ. ಹ್ಞೂ ಹ್ಞೂ.
ಇವು ಗೀರ, ಒಟ್ಟು ಎಲ್ಲ ಗೀರ್ ಸರ್.
ಗೀರು. ಹ್ಞೂ ಹ್ಞೂ
ಇವೆಲ್ಲ ಏನೈತಿ ಹಾಲು ಕೊಡುವಂಥದ್ದು ಇದು ರೀ.
ಹ್ಞೂ ಹ್ಞೂ. ಇದ್ರೊಳಗೆ ಹಾಲು ಕೊಡೋದು ಕೊಡೋವ ಸರ್?
ಇವೆಲ್ಲ ಹಾಲು ಕೊಡುವು ಸರ್.
ಹಾಂ ಹಾಂ.
ಇವು ಏನಿದಾವಲ್ಲ ಇವೆಲ್ಲ ಏನೈತಿ ಕಸಾಯಖಾನೆಗೆ ಹೋಗುವಂಥದ್ದು ಇದು ರೀ.
ಹಾಂ ಸರ್. ಹಾಂ ಹಾಂ.
ಇದ್ರಾಗ ಯಾವ್ದಾರ ಒಂದರ ಯಾವ್ದು ಸ್ವರ್ಗಿದ ಕಾಣ್ತೈತ್ರಿ?
ಏನಿಲ್ಲ ಸರ್, ಎಲ್ಲ ಬೆಸ್ಟ್ ಹೆಲ್ದಿ ಅವ.
ಅಗದಿ ಹೆಲ್ದಿ ದಷ್ಟಪುಷ್ಟವಾಗಿದಾವ್ರಿ.
ಹೌದು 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 ಸರ್. ಈ ಮಿಲ್ಕಿಂಗ್ ಯಾವ ಥರ ತೆಗಿತೀರಿ ಸರ್? ಎಷ್ಟೆಲ್ಲ ಕೈಲೇ ತೆಗಿತೀರಿ?
ನಾವು ಕೈಲೇನೆ ರೀ, ಕೈಲೇನೆ ರೀ.
ಹ್ಞೂ ಹ್ಞೂ. ಎಷ್ಟು ಹಸುಗಳಿಗೆ ಯಾವಾಗ ಯಾವಾಗ ತೆಗಿತೀರಿ ಸರ್?
ಈಗ ಬೆಳಗ್ಗೆ 5:30ಗೆ, ಸಾಯಂಕಾಲ ಏನೈತಿ ಮತ್ತು 4:30 5 ಗಂಟೆ ಆತೈತೆ ರೀ.
ಹಾಂ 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 ಹಾಂ. ಎಷ್ಟು ಜನ ಸರ್ ತೆಗಿಲಿಕ್ಕೆ?
ಇಲ್ಲಿ ನಮ್ಮಲ್ಲಿ 80 ಮಂದಿ ಎಂಪ್ಲಾಯ್ಸ್ ಇದಾರೆ ರೀ.
ಕಂಪ್ಲೀಟ್?
ಕಂಪ್ಲೀಟ್ 80 ಜನ ಅದಾರೆ.
ಹ್ಞೂ ಹ್ಞೂ.
ಅವ್ರವ್ರಿಗೊಂದು ಡಿಪಾರ್ಟ್ಮೆಂಟ್ ಒಪ್ಪಿಸ್ಬಿಟ್ಟೈತೆ ರೀ.
ಅಚ್ಚ ಅಚ್ಚ.
ಹಾಂ, ಇವು ಇಷ್ಟು ಈ ಆಕಳುಗಳಿಗೆ ಏನೈತಿ ಮೇವು ಹಾಕೋರು ಇಷ್ಟು ಜನ ಹಿಂಗೆಲ್ಲ.
ಹಾಂ ಹಾಂ
ನಮ್ಮ ಸಾಹೇಬ್ರ ಚಿಂಚೋಳಿ ಫ್ಯಾಕ್ಟ್ರಿಯಿಂದ ಬರ್ತದೆ.
ಹಾಂ ಹಾಂ. ಇದು ಏನು ಸರ್ ಇದು ಹಸುಗಳು ತಿನ್ನೋದು?
ಇದೇ ಹಾರ್ಲಿಕ್ಸ್ ಅಂತಂತೇಳಿ ಇದು ಮಾಡಿದ್ರೆ ಅಂದ್ರೆ ಮೆಕ್ಕೆಜೋಳ ಮತ್ತು ಅಕ್ಕಿ ಎರಡೇ ಇದು ಮಾಡಿದ್ರು, ಎರಡು ಮಿಕ್ಸ್ ಇದ್ದದ್ದು
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ನೋಡಿ. ಇವೆಲ್ಲ ದೇಶಿ ಹಸುಗಳು ಒಟ್ಟು ಇದ್ರ
ಈ ರಾತ್ರಿ ಡೇ ನೈಟ್ ಹಿಂಗೆ ಖುಲ್ಲಾನೇ ಇರ್ತಾವೆ ಸರ್?
ಇಲ್ಲ, ದಾವಣಿಗೆ ಹಾಕ್ತಾರೆ.
ಇಲ್ಲ ಅಲ್ಲ ತಾವು ಎಲ್ಲ ಸುತ್ತರ ಏನು ಕಟ್ಟಿದಾರಲ್ರಿ, ಆ ದವಣಿಗೆ ಏನೈತಿ ಹೋಗಿಬಿಡ್ತಾವೆ.
ಹಾಂ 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 ಹಾಂ.
ಈಗ ದಾವಣಿ ತೊಳೆದು ಸ್ವಚ್ಛ ಮಾಡಿರ್ತಾರಲ್ಲ, ಅದಕ್ಕೆ ಬೈಲಿಗೆ ಬಿಡ್ತಾರೆ.
ಅಚ್ಚ ಅಚ್ಚ ಅಚ್ಚ. ಬಯಲು ಬಿಡ್ತಾರೆ ರಾತ್ರಿ ಎಲ್ಲ ಕಟ್ಟಾಗ್ತದೆ.
ನಾ ಎಲ್ಲ ಮತ್ತೆ ದಾವಣಿ ತಂದು ಕಟ್ಟಿಗಿಂದ ಅವಕ್ಕೆ ಏನು ಮೇವು.
ತಮ್ಮ ತಮ್ಮ ಜಾಗಕ್ಕೆ ಹೋಗಿಬಿಡ್ತಾವೆ ಸಾಯಂಕಾಲ ಅದು ಕೂಡ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೆಳಗ್ಗೆ ಏನೈತಿ ನಾವು ಹಾಲು ಹಿಂಡುವಾಗ ಸಾಯಂಕಾಲ ಕೊಳಲು ನಾದ ಏನೈತಿ ಇರ್ತೈತೆ ರೀ, ಶ್ರೀಕೃಷ್ಣನ ಕೊಳಲು ನಾದ.
ಹ್ಞೂ ಹ್ಞೂ ಹ್ಞೂ. ಡೈಲಿ ಹಾಲಿನ ಪ್ರಾಡಕ್ಟ್ ಎಷ್ಟದ ಸರ್?
ನಮ್ಮಲ್ಲಿ ಎಷ್ಟು ಒಂದು 100-120 ಲೀಟ್ರ್ ಇದಾಗ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಹೆಚ್ಚಾಗಿ ಹಾಲು ತೆಗಿಯೋದಿಲ್ಲ, ಬಿಟ್ಟು ಬಿಡ್ತೀರಿ.
ಇಲ್ಲ, ಅದು ಕರುವಿಗೆ ಇದು ಮಾಡಿಬಿಡ್ತಾರೆ ಸಾಹೇಬ್ರ ಆದೇಶನೇ ಹಂಗೆ ಮಾಡಿಬಿಟ್ಟಾರೆ.
ಹಾಂ ಹಾಂ
ಏನು ಮೊದಲು ತಾಯಿ ಮಗು ಆರಾಮಾದ್ಮ್ಯಾಗ ಮುಂದಿಂದು.
ಹಾಂ ಹಾಂ. ಅದೇ ಅದೇ.
ಹಾಂ, ಅದಕ್ಕೆ ನೀವು ಫೋರ್ಸ್ವಾಗಿ ಮಾಡಬೇಡ್ರಿ ಹಿಂಗಂತಂತ ಇದು ಮಾಡಾಕತ್ತಾರೆ.
ಹ್ಞೂ ಹ್ಞೂ.
ಈಗ ನಾವು ಬ್ಯಾಸ್ಗೆಯಲ್ಲಿ ಏನು ಮಾಡ್ತೀವಿ ಅಂತಂದ್ರೆ, ಈಗ ಇನ್ನು ಮುಂದೆ ಬ್ಯಾಸ್ಗೆ ಚಾಲು ಅಲ್ರಿ.
ಹಾಂ ಸರ್. ಹ್ಞೂ ಹ್ಞೂ.